ಹಲೋ ಫ್ರೆಂಡ್ಸ್, ಶನಿವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮನೆಯಲ್ಲಿ ಮೀನು ಅಡುಗೆ ಮಾಡೋದಿರಲ್ಲ ಅಂತ ಹೇಳಿ ಶಾಂತಿ ಅಡುಗೆ ಮಾಡಿರ್ತಾಳೆ. ಬನ್ನಿ ಎಲ್ಲ ಊಟ ಮಾಡೋಣ. ರೋಹಿಣಿ ಬಂದೆಮ್ಮ ಬಾ, ಇವತ್ತು ಪಾಪ ನೀವೆಲ್ಲ ಹಸ್ಕೊಂಡು ಹೋಗೋ ಥರ ಆಯಿತು, ಬಾ ನಾನೇ ನನ್ನ ಕೈಯಾರೆ ಅಡುಗೆ ಮಾಡಿದ್ದೀನಿ ಊಟ ಮಾಡೋಣ ಅಂತ ಹೇಳಿದಾಗ, ಅಲ್ಲಮ್ಮ ಪಾಪ ನೀನು ಯಾಕಮ್ಮ ಮಾಡೋದಕ್ಕೋದೆ, ಹೊರಗಡೆ ತಿಂದು ತಿಂದು ಸಾಕಾಗೋಗಿರುತ್ತೆ, ಅದಕ್ಕೆ ಇನ್ನೂ ಬಂದಿಲ್ವಾ? ಇಲ್ಲ ಕಣಪ್ಪ, ಅವಳು ಆಸ್ಪತ್ರೆಗೆ ಹೋಗ್ತೀನಿ ಅಂತ ಹೇಳಿ ಅವಳು ಗಂಡ ಕರ್ಕೊಂಡೋಗಿದ್ದಾನೆ. ಯಾವ ಹೋಟ್ಲಿಗೆ ಕರ್ಕೊಂಡೋಗಿ ಏನು ಗದಿಸ್ಕೊಂಡು ಕರ್ಕೊಂಬರ್ತಾನೋ ಏನೋ ಗೊತ್ತಿಲ್ಲ. ಮನೆಗೆ ಬಂದು ತೆಗ್ಬಿಟ್ರೆ ರೂಮೆಲ್ಲ ರೂಮ್ ಫ್ರೆಶ್ನರು ವಾಸನೆ ಬರುತ್ತಲ್ಲ, ಹಾಗೆ ಬಂದ ತಕ್ಷಣ ಎಲ್ಲ ಕಡೆ ಪರಿಮಳ ಬೀರಿಸ್ಬಿಡ್ತಾರೆ ಅಷ್ಟೇ ಅವರು ಅಂತ ಹೇಳಿ ಹೇಳ್ತಾಳೆ. ಅಮ್ಮ ಬಿಡಮ್ಮ, ಪಾಪ ಅವ್ರಿಗೆ ಹುಷಾರಿಲ್ಲ ಅದಕ್ಕೆ ಅಷ್ಟೇ ಅಂತ ಹೇಳಿದಾಗ, ಅಯ್ಯೋ ನಾನು ನಿಮಗೋಸ್ಕರ ಅಡುಗೆ ಮಾಡಿದ್ದೀನಿ ಗೊತ್ತಾ ಇವತ್ತು, ನಂಗಂತೂ ಸಾಕಾಗೋಗಿದೆ, ಬನ್ನಿ ಬನ್ನಿ ಊಟ ಮಾಡೋಣ ಅಂತ ಹೇಳಿದಾಗ ಮೈಕೈಯೆಲ್ಲ ನೋವ್ತಾ ಇದೆ ಅಂತ ಹೇಳ್ತಾಳೆ. ಏಯ್ ಅಲ್ಲ ಕಣೆ, ಬರೀ ಒಂದೊತ್ತು ಅಡುಗೆ ಮಾಡಿರೋದಕ್ಕೆ ನಿನಗೆ ಮೈಕೈಯೆಲ್ಲ ನೋವ್ತಾ ಇದೆ ಅಂತ ಹೇಳ್ತಾ ಇದೆಯಲ್ಲ, ಪಾಪ ಮಗು ಇಡೀ ದಿನ ಇಡೀ ವರ್ಷ ಪೂರ್ತಿ ನಮಗೋಸ್ಕರ ಬೇಯಿಸಾಕಿರ್ತಾಳಲ್ಲ, ಅವಳಿಗೂ ಹಾಗೆ ಸುಸ್ತಾಗುತ್ತೆ ಅಂತ ನಿನ್ಗೆ ಅನ್ಸೋದಿಲ್ವೇನೆ, ಅವಳಿಗೆ ಇನ್ನೆಷ್ಟೆಲ್ಲ ಮೈಕೈ ನೋವು ಬಂದಿರಬೇಕು ಅಂತ ಹೇಳಿದಾಗ, ಹೌದೌದು ನಿಮ್ಮ ಅಪ್ಪಂಗೆ ಒಂದೇ ಒಂದು ಸ್ವಲ್ಪ ಜಾಗ ಸಿಕ್ಬಿಟ್ರೆ ಸಾಕು ಸೊಸೆ ಗುಣಗಾನ ಮಾಡ್ಕೊಂಡು ಕೂತಿರ್ತಾರೆ ಅಂತ ಹೇಳಿದಾಗ, ಅತ್ತೆ ಅಂತ ಹೇಳ್ತಾಳೆ. ಏನಮ್ಮ ಬಾ ಊಟ ಮಾಡೋಣ ಅಂತ ಹೇಳಿದಾಗ, ಆದರೂ ಇನ್ನೂ ಇವ್ರು ಯಾರೂ ಬರಲಿಲ್ವಲ್ಲ, ಎಲ್ಲೋಗಿದಾರೋ ಏನೋ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಮೀನಾ ಬಂದ್ಬಿಡ್ತಾಳೆ. ಆಗ ಓಹೋ ಬಂದರು ಬಂದರು ಮೇಡಮ್ ಅವರು ಇವಾಗ ಬರ್ತಾ ಇದ್ದಾರೆ ಅನಿಸುತ್ತೆ, ಏನು ಊರು ಸುತ್ತಿದ್ದೆಲ್ಲ ಆಯಿತಾ ಅಂತ ಹೇಳಿ ಕೇಳ್ತಾಳೆ. ಆಗ ಏನು ಮಾತಾಡದೆ ಸುಮ್ಮನೆ ನಿಂತಿರ್ತಾಳೆ. ಲೇ ಸ್ವಲ್ಪ ಬಾಯಿ ಮುಚ್ಕೊಂಡು ಸುಮ್ಮನೆ ಇರೆ ಮೀನಾ, ಏನಂದ್ರಮ್ಮ ಯಾಕಮ್ಮ ಇಷ್ಟೊಂದು ತಡ ಅಂತ ಹೇಳಿದಾಗ, ಏನಿಲ್ಲಮ್ಮವ ಜ್ವರ ವಾಸಿಯಾಗೋದಕ್ಕೆ ಮಾತ್ರೆ ಕೊಟ್ಟಿದ್ದಾರೆ ಅಂತ ಹೇಳಿ ಆ ಕಡೆ ನೋಡ್ತಾ ಇರ್ತಾಳೆ. ಮೀನವ್ರಿಗೆ ನಮ್ಮಮ್ಮನ ಬಗ್ಗೆ ಎಲ್ಲ ಗೊತ್ತಾಗೋಗ್ಬಿಡ್ತಾ, ಹೇಗೆ ಕೇಳೋದು ಏನು ಹೇಳಿದ್ರು ಅಂತ ಹೇಳಿ ರೋಹಿಣಿ ಟೆನ್ಷನ್ ಆಗಿ ಅವಳೇ ನೋಡ್ತಾ ಇರ್ತಾಳೆ. ಇವ್ರು ಯಾಕೆ ಆ ಕಡೆ ನೋಡ್ತಾ ಇದ್ದಾಳೆ, ಯಾರು ಹುಡುಕ್ತಾ ಇದ್ದೀರೋ ಅಂತ ಹೇಳಿ ನೋಡ್ತಾರೆ. ಅಷ್ಟರಲ್ಲಿ ರೋಹಿಣಿ ಅವರಮ್ಮ ಬರ್ತಾರೆ. ಆಗ ಬನ್ನಿ ಅಮ್ಮ ಬನ್ನಿ ಬನ್ನಿ ಅಂತ ಹೇಳಿ ಕರೀತಾರೆ. ಆಗ ಹೇಗಿದೆಯಮ್ಮ ಅಂತ ಹೇಳಿದಾಗ ಚೆನ್ನಾಗಿದ್ದೀನಮ್ಮ ಅಂತ ಹೇಳ್ತಾರೆ. ನೀವು ಹೇಗಿದ್ದೀರಾ ಅಂತ ಹೇಳಿದಾಗ ಚೆನ್ನಾಗಿದ್ದೀನಿ ಅಂತ ಹೇಳಿ ಹೇಳ್ತಾರೆ. ಹಾಗೆ ಮನೋಜ್ ಕೂಡ ಮಾತಾಡ್ಸ್ತಾನೆ. ಏ ನಿಂಗೆ ಇವ್ರು ಬೇರೆ ಗೊತ್ತೇನೋ ಅಂತ ಹೇಳಿದಾಗ, ಹೌದಮ್ಮ ಗೊತ್ತು, ರೋಹಿಣಿ ಮನೆ ಬಿಟ್ಟು ಹೋಗಿದ್ಲಲ್ಲ ಆಗ ಇವ್ರ ಮನೆಗೆ ಹುಡ್ಕೊಂಡು ಹೋಗಿದ್ವಿ ಅಂತ ಹೇಳಿದಾಗ, ಅದಕ್ಕೆ ಇವರು ಅಜ್ಜಿಯವ್ರ ಪಕ್ಕದಲ್ಲಿರೋ ಊರವ್ರು ತಾನೆ ಅಂತ ಹೇಳಿದಾಗ, ಹೌದು ಅವರೇ ಅಂತ ಹೇಳಿದಾಗ, ಇವರೆಲ್ಲರನ್ನೂ ಯಾಕೆ ಮನೆ ಕರ್ಕೊಂಡು ಬಂದಿದ್ಯೋ ಅಂತ ಹೇಳಿ ಕೇಳ್ತಾಳೆ. ಅಜ್ಜಿ ಆಂಟಿ ಬನ್ನಿ ನೀವು ಒಳಗಡೆ, ಅತ್ತೆ ಇವ್ರ ಮಗ ಇದ್ದಾನಲ್ಲ ಕ್ರಿಶ್, ಅವನಿಗೆ ಸ್ವಲ್ಪ ಆಘಾತ ಆಗಿಬಿಟ್ಟಿದೆ, ಅವನಿಗೆ ಕಣ್ಣಿಗೆ ಸ್ವಲ್ಪ ಏಟಾಗಿದೆ, ಅದಕ್ಕೆ ಆಪ್ರೇಷನ್ ಮಾಡಬೇಕು ಅಂತ ಹೇಳಿ ಹೇಳಿದರು. ನಾವು ಹೋಗಿರೋ ಹಾಸ್ಪಿಟಲ್ಗೆ ಆ್ಯಂಬುಲೆನ್ಸಲ್ಲಿ ಬಂದರು, ಪಾಪ ಇವರಲ್ಲಿ ಬೇರೆ ಯಾರೂ ಗೊತ್ತಿಲ್ವಲ್ಲ, ಅದಕ್ಕೆ ನಾವೇ ನೋಡ್ಕೊಂಡು ಕರ್ಕೊಂಡು ಬಂದ್ವಿ, ಇನ್ನು 2 ದಿನ ಆದಮೇಲೆ ಬ್ಯಾಂಡೇಜ್ ಬಿಚ್ಚುತ್ತಾರಂತೆ, ಅಲ್ಲಿವರೆಗೂ ನಮ್ಮ ಮನೆಯಲ್ಲೇ ಇರಲಿ ಅಂತ ಹೇಳಿ ಕರ್ಕೊಂಡು ಬಂದೆ ಅಂತ ಹೇಳಿದಾಗ, ಕಂಡ್ಕೊಂಡವರೆಲ್ಲರನ್ನೂ ಮನೆ ಕರ್ಕೊಂಡು ಬಂದಿದೆಯಲ್ಲ, ಯಾರನ್ನ ಹೇಳಿ ಕರ್ಕೊಂಡು ಬಂದೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಮಗುನ ಎತ್ಕೊಂಡು ಬರ್ತಾನೆ. ಆಗ ಇದೇನಪ್ಪ ಹೀಗಾಗಿದೆ ಅಂತ ಹೇಳಿದಾಗ, ಹೌದಪ್ಪ ಯಾವನೋ ಆಟಾಡ್ತಾ ಇರಬೇಕಿದ್ರೆ ಕಾಲಲ್ಲಿ ಗುಚ್ಕೊಂಡು ಹೋಗ್ಬಿಟ್ಟಿದ್ದಾನೆ ಅಂತ ಹೇಳಿ ಹೇಳ್ತಾನೆ. ಗೆತ್ತು ಮನುಷ್ಯತ್ವನೇ ಇಲ್ಲದೆ ಇರೋರು ಅವರು 5 ನಿಮಿಷದ ಚಟಕ್ಕೋಸ್ಕರ ಮಕ್ಕಳು ಭವಿಷ್ಯನೇ ಹಾಳು ಮಾಡಿಬಿಡ್ತಾರೆ. ಹೌದಪ್ಪ, ಅವ್ರಿಗೇನೋ 5 ನಿಮಿಷ, ಆದರೆ ಕೆಲವು ಮಕ್ಕಳು ಕೆಲವರು ಜೀವನ ಪರ್ಯಂತ ಕೊರಗೋ ಥರ ಮಾಡಿಬಿಡ್ತಾರೆ. ನನ್ನ ಮಕ್ಕಳು ಏನಾದ್ರು ನನ್ನ ಕೈಗೆ ಸಿಕ್ಬಿಟ್ರೆ ಅವ್ರ ಅಂಗಾಂಗಗಳನ್ನೆಲ್ಲ ಹಂಗಂಗೆ ಕಿತ್ತು ಬಿಡ್ತೀನಿ ಕಣಪ್ಪ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಪಾಪ ಕಣೋ ಸೂರ್ಯ, ಜಾಸ್ತಿ ಪೆಟ್ಟಾಗಿದೆಯೇನೋ? ಇಲ್ಲ ಕಣೋ, ಸ್ವಲ್ಪ ಕಣ್ಣತ್ರ ಉಬ್ಬಿದೆಯಲ್ಲ ಅಲ್ಲಿ ಮಾತ್ರ ಎಲ್ಲ ತರ್ಚ್ಕೊಂಡು ಹೋಗ್ಬಿಟ್ಟಿದೆ, ಅದಕ್ಕೆ ದೊಡ್ಡ ಪಟ್ಟಿ ಹಾಕಿದ್ದಾರೆ ಅಂತ ಹೇಳಿ ಹೇಳ್ತಾನೆ. ಹೌದಾ, ಪಾಪ ಇರಲಿ ಬಿಡೋ ಇಲ್ಲೇ ಅಂತ ಹೇಳಿ ಹೇಳ್ತಾರೆ. ಅಯ್ಯೋ ನೀನೇನೋ ನೀನು ಹಂಗೆ ಅಂತ ಇದೆಯಾ ಅಂತ ಹೇಳಿದಾಗ, ಅಮ್ಮ ಪಾಪ ಅಮ್ಮ ಚಿಕ್ಕ ಮಗು, ಊರಿಗೋಗಿ ಮತ್ತೆ ಬರೋದಕ್ಕೆ ಅವ್ರಿಗೆ ಕಷ್ಟ ಆಗುತ್ತೆ ಅಂತ ಅಂದಮೇಲೆ ಇರಲಿ ಬಿಡಮ್ಮ, 2 ದಿನ ಅಲ್ವಾ ಅಂತ ಹೇಳಿದಾಗ, ಹೌದಮ್ಮ ಇರಲಿ ಬಿಡು, ಪಾಪ ಅವರು ನಮ್ಮ ಮನೆಗೆ ಹೋದಾಗ ಕಾಫಿ ತಿಂಡಿ ಎಲ್ಲ ಕೊಟ್ಟಿದ್ದಾರೆ, ಕಾಫಿ ತಿಂಡಿ ಎಲ್ಲ ಕೊಟ್ಬಿಟ್ರೆ ಅವ್ರು ಒಳ್ಳೆಯವ್ರಾಗ್ಬಿಡ್ತಾರಾ, ನಾನು ಕೊಡ್ತೀನಪ್ಪ, ಯಾಕೆ ನಾನು ಕಾಣಿಸಲ್ವ ನಿನಗೆ ಅಂತ ಹೇಳಿ ಮನೋಜ್ಗೆ ಹೇಳ್ತಾನೆ. ಆಗ ಅಯ್ಯೋ ಇರಲಿ ಬಿಡೆ ಪಾಪ ಕಣೆ, ಚಿಕ್ಕ ಮಗು ಅದು, ಈ ಇದ್ರದ್ದು ಯಾಕೆ ಈ ಥರ ಆಡ್ತೀಯಾ ಅಂತ ಹೇಳಿದಾಗ ಹಾಂ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಅಣ್ಣ ನಾನು ಬರಲ್ಲ ಅಂತ ಹೇಳಿದೆ ಅಣ್ಣ, ಸೂರ್ಯ ಕೊಡು ಮಗುನ, ನಾವು ಹೊರ್ಗಡೆನೇ ಹೋಗ್ತೀವಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಮ್ಮ ನಿಮ್ಮನ್ನು ಹೊರ್ಗಡೆ ಹೋಗೋದಕ್ಕೆಲ್ಲ ನಾನು ಕರ್ಕೊಂಡು ಬಂದಿರೋದು ಅಂತ ಹೇಳಿದಾಗ, ಹೌದಾ, ಇದು ನನ್ನ ಮನೆ, ನನ್ನನ್ನು ಕೇಳಿದೆ ಯಾಕೋ ಕರ್ಕೊಂಡು ಬಂದೆ, ಇದು ನಮ್ಮ ಅಪ್ಪನ ಮನೆ ಕೂಡ ಹೌದು ಸಕ್ಕರೆ ಅಂತ ಹೇಳಿ ಹೇಳ್ತಾನೆ. ಆಗ ಏಯ್ ಸುಮ್ಮನೆ ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೆ ಅಮ್ಮ, ಕ್ಷಮಿಸ್ಬಿಡಮ್ಮ, ಅವಳಿಗೆ ಯಾವಾಗ ಹೇಗೆ ಮಾತಾಡಬೇಕು ಅನ್ನೋದೇ ಗೊತ್ತಾಗೋದಿಲ್ಲ, ಏನೇನೋ ಮಾತಾಡ್ಬಿಡ್ತಾಳೆ, ನೀವೆಲ್ಲೂ ಹೋಗ್ಬೇಡಿ ಇಲ್ಲೇ ಇರಿ ಅಂತ ಹೇಳಿ ಹೇಳ್ತಾರೆ. ಆಗ ಅಯ್ಯೋ ಇವ್ರಿಗೆ ಉಳ್ಕೊಳ್ಳೋದಕ್ಕೆ ಜಾಗ ಇಲ್ದೇ ಬೀದಿ ಬೀದಿಲಿ ಬಿದ್ದಿದ್ದಾರೆ, ಇವ್ರು ಇನ್ನೆಲ್ಲಿ ಉಳ್ಕೋತಾರೆ? ಅಲ್ಲ ಕಣಮ್ಮ ಮಹಾರಾಣಿ, ನಿನಗೆ ಅಷ್ಟೊಂದು ಸೇವೆ ಮಾಡಬೇಕು ಅಂತ ಅನಿಸಿತ್ತು ಅಂತಂದರೆ ಹೋಗಿ ನಿನ್ನ ತವ್ರ ಮನೆ ಕರ್ಕೊಂಡು ಹೋಗಿ ಬಿಟ್ಟು ಬರ್ಬೇಕು ತಾನೆ, ನಿನ್ನ ತವ್ರ ಮನೇಲಿ ಈ ಥರ ಬೀದಿಲಿ ಬಿದ್ದಿರೋರು ಸೇವೆ ಮಾಡೋದಕ್ಕೆ ಅಂತ ಹೇಳಿ ಅರಮನೆ ಕಟ್ಸಿಲ್ವಾ ಅಂತ ಹೇಳಿದಾಗ, ನೀನೇನು 5 ಸ್ಟಾರ್ ಹೋಟೆಲ್ ಕಟ್ಸಿಲ್ಲ ಸಕ್ಕರೆ, ನೀನು ಕಟ್ಸಿರೋದು ಮನೆಯೇ ಅವ್ರದ್ದು ಮನೆಯೇ ಅಂತ ಹೇಳಿ ಹೇಳ್ತಾನೆ. ಆಗ ಏನು ಮಾತಾಡದೆ ಸುಮ್ಮನೆ ನಿಂತ್ಕೊಂಡ್ಬಿಟ್ಟಿರ್ತಾಳೆ. ಆಗ ನಿಮ್ಗೆ ಯಾಕೆ ತೊಂದರೆ, ನನ್ನಿಂದ ನೀವು ಯಾಕೆ ಜಗಳ ಆಡ್ತೀರಾ, ನಾನು ಹೋಗ್ತೀನಿ ಕೊಡಪ್ಪ ಅಂತ ಹೇಳಿದಾಗ, ಅಯ್ಯೋ ಹಾಗೆಲ್ಲ ಏನೂ ಇಲ್ಲ, ಅವಳು ಹಾಗೆ ಬಿಟ್ಬಿಡಮ್ಮ ಅಂತ ಹೇಳಿದಾಗ, ಇವ್ರಿಗೆ ಜಾಗ ಇಲ್ಲ, ಇವ್ರಿಗಿನ್ನೆಲ್ಲಿರ್ತಾರೆ ಅಂತ ಹೇಳಿದಾಗ, ನಮ್ಮ ರೂಮಲ್ಲೇ ಇರಲಿ ಬಿಡಿ ಅತ್ತೆ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಆ ರೋಹಿಣಿ ನೀನೇನಮ್ಮ ಅಂತ ಹೇಳಿದಾಗ, ಅಮ್ಮ ಅಂದರೆ ಆಂಟಿ ಪಾಪ ಚಿಕ್ಕ ಮಗು ಅಲ್ವಾ, ಅದಕ್ಕೆ ನಮ್ಮ ರೂಮಲ್ಲೇ ಇರಲಿ ಬಿಡಿ ಅಂತ ಹೇಳಿದೆ ಅತ್ತೆ ಅಂತ ಹೇಳಿ ಹೇಳ್ತಾಳೆ. ಆಗ ಓ ಪೌಡ್ರಮ್ಮ, ನೀನು ಈ ಎಷ್ಟು ವರ್ಷನೋ ಏನೋ ಗೊತ್ತಿಲ್ಲ, ನಿನಗಿರೋ ಈ ವಯಸ್ಸಲ್ಲಿ 2 ಒಳ್ಳೆ ಕೆಲಸ ಮಾಡಿದ್ದೀಯಾ, ನಮ್ಮನೆ ಗಂಡು ಮುತ್ತೈದೆಗೆ ಬಾಳ್ ಕೊಟ್ಟಿದ್ಯಾ, ಆಮೇಲೆ ಈ ಮಗುಗೆ ರೂಮ್ ಕೊಡ್ತಾ ಇದೆಯಾ ಅಂತ ಹೇಳಿ ಹೇಳ್ತಾರೆ. ರೋಹಿಣಿ ತುಂಬಾ ಬೇಜಾರು ಮಾಡಿಕೊಂಡು ನಿಂತಿರ್ತಾಳೆ. ಸರಿ ಆಯಿತು ಹೋಗಪ್ಪ, ನೀವು ಮಲಗಿಸಿ, ಮೀನಾ ಹೋಗಮ್ಮ ಇವ್ರಿಗೆ ಅಡುಗೆ ವ್ಯವಸ್ಥೆ ಮಾಡು. ಏಯ್ ಏಯ್ ನಾನು ಅಡುಗೆ ಮಾಡಿದ್ದೀನಿ ಕಣೆ, ನಾನು ಮಾಡಿರೋದನ್ನೆಲ್ಲ ಸೈಡಿಗೆ ಎತ್ತಿಟ್ಬಿಟ್ಟು ನೀನು ಬೇಕಿದ್ರೆ ಮಾಡ್ಕೋ ಅಂತ ಹೇಳ್ತಾರೆ. ಅಮ್ಮ ಅವಳು ಹಾಗೇನೆ, ಬನ್ನಿ ನಾವೆಲ್ಲರೂ ಊಟ ಮಾಡೋಣ, ಹೋಗಪ್ಪ ಆರಾಮಾಗಿ ಮಲಗಿಸ್ಬಿಟ್ಪ ಮಗುನ ಅಂತ ಹೇಳಿದಾಗ ಸರಿ ಅಂತ ಹೇಳಿ ಎಲ್ಲರೂ ಕೂಡ ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಏ ರೋಹಿಣಿ ನೋಡು, ನೀನೇನು ಬೇಜಾರು ಮಾಡ್ಕೋಬೇಡ, ಅವ್ರನ್ನ ಈ ಮನೆಯಿಂದ ತೊಲಗಿಸೋ ಜವಾಬ್ದಾರಿ ನಿಮ್ಮದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಇವರು ಅಯ್ಯೋ ಇದೇನಿದು, ನೀವು ಯಾರೋ ಇದ್ದಾರೆ ಅಂತ ಹೇಳ್ದಂಗಿತ್ತಲ್ವಾ ನಿಮ್ಮ ಮಗಳು ಅಂತ ಹೇಳಿದಾಗ, ಹೌದು ಅಣ್ಣ ಅವಳು ದುಬೈಯಲ್ಲಿ ಕೆಲಸ ಮಾಡೋದು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಆಗ ಅಲ್ಲ ಈ ಮಗುಗೆ ತಂದೆ ತಾಯಿ ಯಾರು ಇಲ್ವಾ ಅಂತ ಹೇಳಿದಾಗ, ಅಯ್ಯೋ ಸಕ್ಕರೆ, ಆ ಮಗುಗೆ ತಂದೆ ತಾಯಿ ಯಾರೂ ಇಲ್ಲ, ನಡಿ ಊಟ ಮಾಡು ಅಂತ ಹೇಳಿ ಅಲ್ಲಿಂದ ಕರ್ಕೊಂಡು ಹೋಗ್ಬಿಡ್ತಾರೆ. ಈ ಕಡೆ ರೋಹಿಣಿ ಮಗುನ ಮಲಗಿಸೋಗಿದ ತಕ್ಷಣವೇ ಬಂದು, ಕ್ರಿಶ್ ಕ್ರಿಶ್, ನನಗೆಂಥ ಪಾಪಿ ಕ್ರಿಶ್, ನನ್ನ ಕಣ್ಮುಂದೆ ಇದ್ದರೂ ಕೂಡ ನಿನಗೆ ತಾಯಿ ಪ್ರೀತಿ ಕೊಡೋದಕ್ಕಾಗದೆ ನಾನು ಒದ್ದಾಡ್ತಾ ಇದ್ದೀನಿ, ನನಗೆ ಯಾಕೆ ಈ ಥರ ಆಗ್ತಾಯಿದೆ ಅಂತ ಗೊತ್ತಿಲ್ಲ ಕ್ರಿಶ್, ನಾನು ಏನು ಪಾಪ ಮಾಡಿದ್ದೀನಿ ಅಂತ ಗೊತ್ತಿಲ್ಲ, ಆದರೆ ಅದೆಲ್ಲ ನಿನಗೆ ಬಂದಿದೆ ಹಾಗೆ ಹೇಗೆ ಅಂತ ಹೇಳಿ ಆ ಹುಡುಗನ ಮುದ್ದು ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಅವಳಿಗೆ ಕನಸು ಕಾಣುತ್ತೆ ಅನಿಸುತ್ತೆ. ಮಲ್ಕೊಂಡಿರ್ತಾಳೆ ರೋಹಿಣಿ ಮತ್ತು ಮನೋಜ್ ಇಬ್ಬರು ಕೂಡ. ಅಲ್ಲಿಗೆ ಕ್ರಿಶ್ ಬರ್ತಾನೆ. ಅತ್ತೆ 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 ಎದ್ದೇಳತ್ತೆ, ಯಾಕತ್ತೆ ನೀನು ನನ್ನ ಮಾತಾಡಿಸ್ತಾ ಇಲ್ಲ, ಬಂದಾಗಿಂದನೂ ಮಾತಾಡಿಸ್ತಾ ಇಲ್ಲ, ಯಾಕತ್ತೆ ಅಂತ ಹೇಳಿ ಹೇಳ್ತಾನೆ. ಆಗ ಕ್ರಿಶ್ ನೀನು ಯಾಕೆ ಬಂದೆ ಇಲ್ಲಿ, ಹೋಗು ಅಂತ ಹೇಳಿ ಹೇಳ್ತಾಳೆ. ಅಷ್ಟರಲ್ಲಿ ಮನೋಜ್ ಬರ್ತಾನೆ. ರೋಹಿಣಿ ಇದೇನಿದು, ಈ ಹುಡುಗ ಬಂದು ನೀನು ಅತ್ತೆ ಅಂತ ಇದೆ ಅಂತ ಹೇಳಿದಾಗ, ನನಗೂ ಗೊತ್ತಿಲ್ಲ ಮನೋಜ್ ಯಾಕಾಗಂತ ಇದೆಯೋ ಅಂತ ಹೇಳಿದಾಗ, ಅತ್ತೆ ಯಾಕತ್ತೆ ನಾನು ಗೊತ್ತಿಲ್ವೇನತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಅವರಮ್ಮ ಬಂದು, ಕ್ರಿಶ್ ಏನೇನೋ ಮಾತಾಡಬೇಡ, ಅದು ನಿಮ್ಮ ಅತ್ತೆ ಅಲ್ಲ ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇರ್ತಾರೆ. ಅಮ್ಮ ನೀವು ನಿಂತ್ಕೊಳ್ಳಿ, ಏ ಪುಟ ನೀನು ಬಾಯಿಲಿ, ಏ ಹುಡುಗ ಈ ಯಾರೋ ಇವಳು, ನೀನೇಗೋ ಇವಳನ್ನ ಅತ್ತೆ ಅಂತ ಹೇಳ್ತಾ ಇದೆಯಾ ಅಂತ ಹೇಳಿದಾಗ, ಇದು ನಮ್ಮ ಅತ್ತೆನೇ ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ಏ ಇವನೇನೇನೋ ಮಾತಾಡ್ತಾ ಇದ್ದಾನೆ ಬಿಡಿ, ನಾವು ಊರಿಗೆ ಹೊರಟ್ಬಿಡ್ತೀವಿ ಅಂತ ಹೇಳಿದಾಗ, ದೊಡ್ಡ ಮೇಡಮ್ ಅವ್ರು ಏನೋ ಡಿಸಿಷನ್ ತೊಗೊಂಡಿದ್ದಾರೆ ಅಂತ ಅಂದಮೇಲೆ ಇಲ್ಲೇನೋ ತುಂಬಾ ಗಿಮಿಕ್ ಇದೆ ಅಂತ ಅನಿಸುತ್ತೆ, ಎಲ್ಲೋ ದೂರದಲ್ಲೆಲ್ಲೋ ಇದೆ ಅಂತ ಅಂದ್ಕೊಂಡಿದ್ದೆ, ಇಲ್ಲೇ ಹತ್ರದಲ್ಲೇ ಇದೆ. ಕ್ರಿಶ್ ಹೇಳಪ್ಪ ಇವ್ರು ಯಾರಪ್ಪ ಅಂತ ಹೇಳಿ ಕೇಳ್ತಾರೆ. ಅಷ್ಟರಲ್ಲಿ ರೋಹಿಣಿ ಮತ್ತು ಮೀನಾ, ಶಾಂತಿ ಹಾಗೆ ಶ್ರುತಿ, ರವಿ ಎಲ್ಲರೂ ಕೂಡ ಬಂದ್ಬಿಡ್ತಾರೆ. ಅವರಪ್ಪ ಕೂಡ ಬರ್ತಾರೆ. ಆಗ ಏನು ಈ ನಿಮ್ದಿನ್ನೂ ಪಂಚಾಯತ್ಗೆ ಮುಗ್ದೇ ಇಲ್ವಾ ಅಂತ ಹೇಳಿ ಕೇಳ್ತಾರೆ. ಆಗ ಎಲ್ಲಿ ಮಿಕ್ಕುತ್ತೆ, ಊರವ್ರನ್ನೆಲ್ಲರನ್ನೂ ಕರ್ಕೊಂಡು ಬಂದರೆ ಜಾಂಬುಳಿ ಆಗಲ್ವಾ ಇಲ್ಲಿ ಮನೆ, ಹಾಗೆ ಆಗಿದೆ ಈಗಲೂ ಅಷ್ಟೇ ಅಂತ ಹೇಳಿ ಶಾಂತಿ ಹೇಳ್ತಾರೆ. ಹೇಯ್ ಬಾಯಿ ಮುಚ್ಕೊಂಡು ನೀನು ಸುಮ್ಮನೆ ನಿಂತ್ಕೊಳ್ಳೆ, ಏನಾಯ್ತು ಅವರು ಮನೋಜ ಅಂತ ಹೇಳಿದಾಗ, ಅದು ಅಪ್ಪ ಈ ಮಗು ರೋಹಿಣಿನ ಅತ್ತೆ ಅಂತ ಕರಿತಾ ಇದೆ ಅಂತ ಹೇಳಿ ಹೇಳ್ತಾನೆ. ಏನೋ ಅತ್ತೆ ಅಂತ ಕರಿತಾ ಇದೆಯಾ ಅಂತ ಹೇಳಿದಾಗ, ಹೌದು ಇವರು ನಮ್ಮ ಅತ್ತೆನೇ ಅಂತ ಹೇಳಿದಾಗ, ಇಲ್ಲಪ್ಪ ಅವರು ಕನ್ಫ್ಯೂಸ್ ಮಾಡ್ಕೊಂಡಾಗ ಹೇಳ್ತಿದ್ದಾನೆ ಅಂತ ಹೇಳಿ ಹೇಳಿದಾಗ, ಅದೇಗೆ ದೊಡ್ಡವ್ರು ಕನ್ಫ್ಯೂಸ್ ಮಾಡ್ಕೋತಾರೆ, ಆದರೆ ಮಕ್ಕಳು ಮಾತ್ರ ಯಾವುದೇ ಕಾರಣಕ್ಕೂ ಕನ್ಫ್ಯೂಸ್ ಮಾಡ್ಕೊಳ್ಳಲ್ಲ ಅಂತ ಹೇಳಿ ಹೇಳ್ತಾನೆ. ಆಗ ಇವ್ರ ಅಮ್ಮಂಗೂ ಮತ್ತು ರೋಹಿಣಿಗಿಬ್ರಿಗೂ ಕೂಡ ಟೆನ್ಷನ್ ಆಗ್ತಾ ಇರುತ್ತೆ. ಆಗ ಕ್ರಿಶ್ ಇಲ್ಲ ಇವರೇ ನಮ್ಮ ಅತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಕ್ರಿಶ್ ಸುಮ್ಮನಿರು, ಇವ್ರು ನಿಮ್ಮ ಅತ್ತೆ ಹೇಗಾಗ್ತಾರೆ ಅಂತ ಹೇಳಿದಾಗ, ಇವರು ನಮ್ಮ ಮನೆಗೆ ಬರ್ತಾಯಿದ್ರು, ನನ್ನ ಜೊತೆನೇ ಇರ್ತಾಯಿದ್ರು ಅಂತ ಹೇಳಿ ಹೇಳ್ತಾನೆ. ಏನು ಇವಳು ನಿಮ್ಮ ಮನೆಗೆ ಬರ್ತಿದ್ಲಾ, ನಿನ್ನ ಜೊತೆ ಇರ್ತಿದ್ಲಾ, ಏಯ್ ಸರಿಯಾಗಿ ಹೇಳೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಏನಮ್ಮ ರೋಹಿಣಿ ಇದು ಅಂತ ಹೇಳಿದಾಗ, ಅಮ್ಮ ಏನಮ್ಮ ನೀವು ನೋಡ್ಕೊಂಡು ನಿಂತಿದ್ದೀರಾ, ನಿಮ್ಮ ಮಗು ನನ್ನ ಅಮ್ಮ ಅಂತ ಇದೆ, ನನಗೆ ತೊಂದರೆ ಆಗ್ತಾ ಇದೆ, ನೀವೇನಾದರೂ ಮಾತಾಡಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಇಲ್ಲ ಕ್ರಿಶ್ ಇವನು ಏನೇನೋ ಮಾತಾಡ್ತಾ ಇದ್ದಾನೆ, ಇದ್ರ ಬಗ್ಗೆ ನೀವೇನು ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿ ಹೇಳ್ತಾಳೆ. ತಲೆ ಕೆಡಿಸ್ಕೋಬಾರ್ದ, ಆ ಮಗು ಅಷ್ಟು ಚೆನ್ನಾಗಿ ಅತ್ತೆ ಅಂತ ಹೇಳ್ತಾ ಇದೆ ಅಂತ ಹೇಳಿದಾಗ, ಕ್ರಿಶ್ ಬೈರಿ ಮಗನೇ ಬಾರಪ್ಪ ಇಲ್ಲಿ, ಇವರು ನಿನಗೆ ಹೇಗೆ ಅತ್ತೆ ಆಗಬೇಕು ಅಂತ ಹೇಳಿದಾಗ, ನಂಗೆ ಗೊತ್ತಿಲ್ಲ, ನಂಗೆ ಬುದ್ಧಿ ಬಂದಾಗಿಂದನೂ ಇವರು ನನ್ನ ಅತ್ತೆ ಅತ್ತೆ ಅಂತಲೇ ಕರಿ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾನೆ. ಅತ್ತೆ ಅಂತ ಕರಿತ ಅಂತ ಹೇಳ್ಕೊಟ್ರ, ಹಾಗಿದ್ರೆ ನೀನು ಮುಂಚೆ ಇವ್ರನ್ನ ಏನಂತ ಕರಿತಿದ್ದೆ, ದೊಡ್ಡಮ್ಮ ಚಿಕ್ಕಮ್ಮ ಅಂತ ಹೇಳಿದಾಗ ಅಮ್ಮ ಅಂತ ಕರಿತಿದ್ದೆ ಅಂತ ಹೇಳಿ ಹೇಳ್ತಾರೆ. ಏನು ಅಮ್ಮನ ಅಂತ ಹೇಳಿ ಕೇಳ್ತಾರೆ. ಆಗ ಏಯ್ ನಿಜ ಹೇಳೆ ಗುಂಗ್ರಿ ಅಂತ ಹೇಳಿದಾಗ, ಅತ್ತೆ ನನಗೇನು ಗೊತ್ತಿಲ್ಲ ಅತ್ತೆ, ನನಗೇನು ಗೊತ್ತಿಲ್ಲ, ಆ ಮಗು ಕನ್ಫ್ಯೂಸ್ ಮಾಡ್ಕೊಂಡು ಹೇಳ್ತಾ ಇದೆ ಅನ್ಸುತ್ತೆ ಅಷ್ಟೇ ಅಂತ ಹೇಳಿದಾಗ, ರೋಹಿಣಿ ಏನಿದೆಲ್ಲ ಅಂತ ಹೇಳಿ ಹೇಳ್ತಾರೆ. ಗುಂಗ್ರಮ್ಮ ಅಯ್ಯೋ ಪೌಡ್ರಮ್ಮ, ಏನಮ್ಮ ಇದು ಕತೆ, ಎಲ್ಲೆಲ್ಲೋ ಹೋಗಿ ಎಲ್ಲೆಲ್ಲೋ ಹೋಗಿ ನಿನ್ನ ಹತ್ರಕ್ಕೆ ಬರ್ತಾ ಇದೆಯಲ್ಲಮ್ಮ ಅಂತ ಹೇಳಿ ಹೇಳ್ತಾರೆ. ಆಗ ಅತ್ತೆ ನನಗೇನು ಗೊತ್ತಿಲ್ಲ ಅತ್ತೆ ಅಂತ ಹೇಳಿದಾಗ, ಏಯ್ ಬಾರೋ ಇಲ್ಲಿ ಅಂತ ಹೇಳಿ ಕೈ ಹಿಡಿದು ಹೇಳ್ಕೊತಾಳೆ. ಆಗ ಹೇಳೋ ಯಾರೋ ಇವಳು, ನಿನಗೂ ಇವಳಿಗೂ ಹೇಗೋ ಪರಿಚಯ, ಯಾರು ಇವಳು ಹೇಳೋ ಅಂತ ಹೇಳಿದಾಗ, ಏಯ್ ಏಯ್ ಶಾಂತಿ, ಯಾಕೆ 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 ಆ ಥರ ರಾಕ್ಷಸಿ ಥರ ನೋಡ್ತಾ ಇದೆಯಾ ಮಗುನ, ಎದ್ರುಕೊಳ್ಳುತ್ತೆ ಕಣೆ ಬಿಡೆ ಅಂತ ಹೇಳಿ ಹೇಳ್ತಾರೆ. ರೀ ನೀವು ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂತ್ಕೊಳ್ರಿ, ಹೇಳೋ ಇವಳು ಯಾರೋ, ಇವಳು ಹೇಗೋ ನಿಂಗೆ ಅತ್ತೆ ಅಂತ ಹೇಳಿದಾಗ, ಅವರು ನಮ್ಮ ಅತ್ತೆನೇ, ಸುಳ್ಳು ಹೇಳ್ಬೇಡ, ಸತ್ಯ ಬೊಗಳು ಸತ್ಯ ಬೊಗಳು ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಅತ್ತೆ ಬಿಟ್ಬಿಡಿ ಅತ್ತೆ, ಪಾಪ ಅತ್ತೆ, ಕೈ ನೋವಾಗುತ್ತೆ ಬಿಡಿ ಅತ್ತೆ ಅಂತ ಹೇಳಿದಾಗ, ಏಯ್ ನೀನು ಹೋಗೆ ನಿಂತ್ಕೋ ಹೋಗೆ ಅಂತ ಹೇಳಿ ಮೀನನ್ನ ಗದರಿಸಿ ಕಳಿಸ್ಬಿಡ್ತಾಳೆ. ಅತ್ತೆ ಪ್ಲೀಸ್ ಅತ್ತೆ ಬಿಟ್ಬಿಡಿ ಅತ್ತೆ, ಮಗು ಅತ್ತೆ ಅಂತ ಹೇಳಿ ಎಷ್ಟೊಂದು ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾಳೆ. ಶಾಂತಿ ಬಿಡೆ ಅಂತ ಹೇಳಿದಾಗ ರವಿ ಕೂಡ, ಅಮ್ಮ ಬಿಡಮ್ಮ, ಪಾಪ ಅಮ್ಮ, ಮಗು ಕೈ ನೋವಾಗುತ್ತೆ, ಅವ್ನು ಕನ್ಫ್ಯೂಸ್ ಮಾಡ್ಕೊಂಡಿದ್ದಾನೆ, ಕಣ್ಣೇ ಕಾಣಿಸ್ತಾ ಇಲ್ಲ, ಅವ್ನು ಹೇಳೋದನ್ನೆಲ್ಲ ಸತ್ಯ ಅಂತ ಹೇಗೆ ನಂಬ್ತೀಯಾ, ಬಿಡಮ್ಮ ಅಂತ ಹೇಳಿ ಕೇಳ್ತಾ ಇರ್ತಾನೆ. ಬಿಡೆ ಶಾಂತಿ, ಆ ರೀತಿ ರಟ್ಟೆ ಎಳ್ದಾಡ್ತಾ ಇದ್ರೆ ರಟ್ಟೆ ಗಿಟ್ಟೆ ಮುರಿದೋದತ್ತು ಬಿಡೆ, ಮಗು ಕಣೆ ಅದು ಬಿಡೆ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಏಯ್ ಹೇಳು ನೀನು ಹೇಳು, ಹೇಗೊಂದು ಇವಳಿಗೆ ನಿಮ್ಗೆ ಅತ್ತೆ ಅಂತ ಹೇಳಿದಾಗ, ಇವರು ನನಗೆ ಅತ್ತೆನೇ, ಇವರು ನಮ್ಮ ಜೊತೆ ಬಂದಾಗೆಲ್ಲ ನಮ್ಮ ಮನೇಲೇ ಇರ್ತಾರೆ, ಬೇಕಿದ್ರೆ ನೀವು ಇವ್ರ ಫ್ರೆಂಡ್ ಪೂಜಾ ಅಂತ ಇದ್ದಾರೆ ಅವ್ರನ್ನ ಕೇಳಿ ಅಂತ ಹೇಳಿ ಹೇಳ್ತಾಳೆ. ಆಗ ಎಲ್ರಿಗೂ ಕೂಡ ಶಾಕ್ ಆಗೋಗ್ಬಿಡುತ್ತೆ. ಪೂಜಾ ಇವಳ ಫ್ರೆಂಡೇ, ಅವಳ ಹೆಸರು ಇವನು ಹೇಳ್ತಾ ಇದ್ದಾನೆ ಅಂತ ಅಂದರೆ ಅಂತ ಹೇಳಿ ಶಾಂತಿ ಯೋಚನೆ ಮಾಡ್ಕೊಂಡು ನಿಂತ್ಕೋತಾಳೆ. ರೋಹಿಣಿ ಭಯ ಪಡ್ಕೋತಾ ಇರ್ತಾಳೆ. ಇದಿಷ್ಟು ಶನಿವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.